Good news, good news, good news ವೀಕ್ಷಕರೇ, ರಾಜ್ಯದ ಎಲ್ಲ ಪಿಂಚಣಿದಾರರಿಗೆ ಅಂದರೆ ವಿಧವಾ ಮಹಿಳೆಯರಾಗಿರಲಿ ಅಥವಾ ಹಿರಿಯರ ಒಳಗೆ ಮಹಿಳೆಯರು ಅಥವಾ ಪುರುಷರು ಅಥವಾ ಅಂಗವಿಕಲರು, ಟೋಟಲಿ ರಾಜ್ಯದಲ್ಲಿ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇರ್ತೀರಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ಸುಮಾರು ನಿಮ್ಮ ಖಾತೆಗಳಿಗೆ ಜೂನ್ ಮತ್ತು ಮೇ ತಿಂಗಳದ, ಅಂದರೆ ಹಿಂದಿನ ತಿಂಗಳ ಮೇದು, ಅದೇ ರೀತಿಯಾಗಿ ಈ ತಿಂಗಳ ಜೂನ್ ತಿಂಗಳ ಹಣ, ಪಿಂಚಣಿ ಹಣ ಜಮಾ ಆಗಿರಲಿಲ್ಲ. ಬಹಳಷ್ಟು ಅದರಲ್ಲಿ ಹಿರಿಯರು ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಹೋಗೋದು ಬರೋದು ನಡೀತಾನೆ ಇದೆ, ಆದರೆ ಅಕೌಂಟ್ನಲ್ಲಿ ನೋಡಿದ್ರೆ ದುಡ್ಡೇ ಇಲ್ಲ. ಹಾಗಾದ್ರೆ ರಾಜ್ಯ ಸರ್ಕಾರ ಇದೇನ್ ಮಾಡ್ತಾ ಇದೆ, ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ ಅಂತ ಕಾಯ್ತಾ ಇದ್ದೀರಿ. ಸೊ ಬನ್ನಿ, ಹಾಗಾದ್ರೆ ಈ ಒಂದು ಮೇ ಮತ್ತು ಜೂನ್ ತಿಂಗಳ ಹಣ ಜಮಾ ಆಗ್ತಾ ಇದ್ರೆ ಎಷ್ಟು ಜನ ಜಮಾ ಆಗ್ತಾ ಇದೆ, ಮತ್ತೆ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಸೌಲಭ್ಯವನ್ನ ಹೆಚ್ಚಳ ಮಾಡಲಾಗ್ತಾ ಇದೆ. ಹಾಗಾದ್ರೆ ಕೇಂದ್ರ ಸರ್ಕಾರದಿಂದ ನಿಮಗೆ ಹೆಚ್ಚಳ ಆಗ್ತಾ ಇದೆ, ಇದು ರಾಜ್ಯ ಸರ್ಕಾರದಿಂದ ಅಲ್ಲ. ಎಷ್ಟು ಹೆಚ್ಚಳ ಆಗ್ತಾ ಇದೆ ಎಲ್ಲ ವಿಷಯವನ್ನ ಒಂದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿಯಾಗಿರುತ್ತೆ. ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಹೊಸ ಅಪ್ಡೇಟ್ಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಮೇ ತಿಂಗಳಲ್ಲಿ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿರ್ಲಿಲ್ಲ. ಜೂನ್ ತಿಂಗಳದಂತೂ ಜಮಾ ಆಗೇ ಇಲ್ಲ. ಸಾಕಷ್ಟು ಹಿರಿಯರು ಅಲ್ಲಿ ಅಂಗವಿಕಲರಿಗಿಂತ ವಿಧವಾ ಮಹಿಳೆಯರಿಗಿಂತ ಹಿರಿಯರು ಏನ್ ಮಾಡ್ತಾ ಇದ್ದಾರೆ, ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಅವ್ರದ್ದು ಡೈಲಿ ಇರತ್ತೆ. ಅದೇ ರೀತಿಯಾಗಿ ಪಿಂಚಣಿ ಸೌಲಭ್ಯದ ಪ್ರಕಾರ ಅಂದ್ರೆ ಪಿಂಚಣಿ ಜಮಾ ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಲಿಕ್ಕೆ ಸಾಕಷ್ಟು ಕಿಲೋಮೀಟರ್ಗಳಿಂದ ಹೋಗೋದು ಬರೋದು ಮಾಡ್ತಾನೆ ಇರ್ತಾರೆ. ಇದಂತೂ ವೇಸ್ಟ್ ಆಗ್ತಾನೆ ಇರುತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದಾಗಿಂದ ಸರಿಯಾಗಿ ಪಿಂಚಣಿ ಹಣ ಜಮಾ ಆಗಿರ್ಲಿಲ್ಲ. ಇದು ಒಂದ್ ತಿಂಗಳು ಜಮಾ ಆಗೋದು, ಮೊದ್ಲಂತೂ ಜಮಾ ಆಯ್ತು, ತದನಂತರ ಒಂದ್ ತಿಂಗಳು ಜಮಾ ಆಗೋದು, 2 ತಿಂಗಳು ಜಮಾ ಆಗೋದು, ಒಂದೊಂದ್ ಸಾರಿ ಅಂತೂ 3-3 ತಿಂಗಳು ಪಿಂಚಣಿ ಜಮಾ ಆಗಿರ್ಲಿಲ್ಲ. ಬಹಳಷ್ಟು ಫಲಾನುಭವಿಗಳು ಕಾಯ್ತಾನೆ ಇದ್ರು, ಇಂದು ಜಮಾ ಆಗತ್ತೆ ನಾಳೆ ಜಮಾ ಆಗತ್ತೆ ಅಂತ. ಅದೇ ಪ್ರಕಾರ ಈಗೂ ಕೂಡ ಅದೇ ಸಂದರ್ಭ ನಡೀತಾ ಇದೆ, ಅದೇ ಸಂದರ್ಭ ಬಂದಿರತಕ್ಕಂಥದ್ದು. ಹಾಗಾದ್ರೆ ಯಾವಾಗ ಜಮಾ ಆಗತ್ತೆ ಈ ಪಿಂಚಣಿ ಅಂತ ಬಹುತೇಕ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ ಈಗ 2 ತಿಂಗಳ ಪಿಂಚಣಿ ಹಣ ಜಮಾ ಆಗ್ಬೇಕಾಗಿರ್ತಕ್ಕಂಥದ್ದು, ಮೇ ಮತ್ತು ಜೂನ್ ತಿಂಗಳ ಹಣ ಜಮಾ ಆಗ್ಬೇಕಾಗಿದೆ. ಈ 2 ತಿಂಗಳ ಹಣವನ್ನ ನಾವು ಜಮಾ ಮಾಡ್ತಾ ಇದೀವಿ ಅಂತಕ್ಕಂತಹ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾದ್ರೆ ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇದ್ರಲ್ವಾ, ನಿಮ್ಮ ನಿಮ್ಮ ಖಾತೆಗಳಿಗೆ ಪಿಂಚಣಿ ಹಣ ಜಮಾ ಆಗ್ತಾ ಇದೆ ನೋಡಿ. ನಿಮ್ಮ ಅಕೌಂಟ್ಸ್ಗಳನ್ನ ಒಂದ್ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಒಂದ್ಸಾರಿ, ಅಥವಾ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ, ಜಮಾ ಆಗ್ಲಿಲ್ಲ ಅಂದ್ರೆ ಒಂದು ಕೆಲಸ ನೀವು ಮಾಡ್ಬೇಕಂತಾನು ಕೂಡ ತಿಳಿಸಿದ್ದಾರೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳನ್ನ ಈಗಾಗಲೇ ಪಿಂಚಣಿ ಸೌಲಭ್ಯದಿಂದ ತೆಗೆದುಹಾಕಲಾಗಿದೆ. ಸುಮಾರು 23 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದುಹಾಕಲಾಗಿತ್ತು. ಯಾಕಂದ್ರೆ ಅವರು ಎಲಿಜಿಬಲ್ ಇಲ್ಲ, ಅದಕ್ಕೋಸ್ಕರ ತೆಗೆದುಹಾಕಲಾಗಿತ್ತೆ. ಮತ್ತೆ ಮತ್ತೆ ಚೆಕ್ ಮಾಡುವಂತಹ ಸಾಧ್ಯತೆನೂ ಕೂಡ ಇರುತ್ತೆ. ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇರಬೇಕು, ಅಥವಾ ಮುಖ್ಯವಾಗಿ ನೀವು ಬದುಕಿರ್ಬೇಕಾಗತ್ತೆ. ಯಾಕಂದ್ರೆ ಹಿರಿಯರಲ್ಲಿ ಬಹಳಷ್ಟು ಜನ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಮನೆಯವರು ಪಿಂಚಣಿಯನ್ನ ಪಡೀತಾ ಇದ್ದಾರಂತೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಮತ್ತೊಮ್ಮೆ ಮತ್ತೊಮ್ಮೆ ವೆರಿಫೈ ಮಾಡ್ತಾ ಇರತ್ತೆ. ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡಬೇಕಾಗತ್ತೆ. ನಿಮಗೆ ಪಿಂಚಣಿ ಡೆಫಿನೆಟ್ಲಿ ಮುಂದಿನ ತಿಂಗಳು ಅಥವಾ ಈ ತಿಂಗಳು ಕಂಟಿನ್ಯೂ ಆಗಿ ಬರ್ಬೇಕಂದ್ರೆ ಒಂದು ಕೆಲಸ ಮಾಡಬೇಕು. ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರೀತಾರೆ ಕನ್ನಡದಲ್ಲಿ, ಸಾರಿ ಇಂಗ್ಲೀಷ್ನಲ್ಲಿ ಲೈಫ್ ಸರ್ಟಿಫಿಕೇಟ್ ಅಂತ ಕರೀತಾರೆ. ಆ ಒಂದು ಲೈಫ್ ಸರ್ಟಿಫಿಕೇಟನ್ನು ನೀವು ಯಾವ ಬ್ಯಾಂಕ್ನಲ್ಲಿ ಪಿಂಚಣಿ ಹಣವನ್ನು ಪಡೀತಾ ಇರ್ತೀರಿ ಆ ಬ್ಯಾಂಕ್ಗೆ ನೀವು ಹೋಗಬೇಕಾಗತ್ತೆ. ಆ ಬ್ಯಾಂಕ್ಗೆ ಹೋಗಿ ಈ ರೀತಿ ನಮ್ಮ ಪಿಂಚಣಿ ಹಣ ಜಮಾ ಆಗೋದು ಬಂದಾಗಿದೆ, ಸೊ ನಮಗೆ ಪಿಂಚಣಿ ಹಣ ಜಮಾ ಆಗಬೇಕಾಗಿದೆ, ಮುಂದಿನ ತಿಂಗಳಾಗಿರಲಿ ಈ ತಿಂಗಳದಾಗಿರಲಿ ಪೆಂಡಿಂಗ್ ಉಳಿದಿದೆ, ಅದನ್ನು ಸರಿಯಾಗಿ ಜಮಾ ಮಾಡಿಕೊಡಿ ಅಂತಕ್ಕಂತಹ ಮಾಹಿತಿ ಕೊಟ್ಟು ನೀವು ಪಿಂಚಣಿ ನಿಮ್ಮ ಒಂದು ಲೈಫ್ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾದರೆ ಅವರು ಮೇಲಧಿಕಾರಿಗಳಿಗೆ ಆ ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡ್ತಾರೆ, ಕಳಿಸ್ತಾರೆ. ತದನಂತರ ನಿಮಗೆ ಮತ್ತೆ ಪಿಂಚಣಿ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗುತ್ತೆ. ಯಾರಿಗೆ ಹಣ ಬರ್ತಾ ಇಲ್ಲ ಅವರು ಮುಖ್ಯವಾಗಿ ತಪ್ಪದೇ ಮಾಡಿ. ಯಾಕಂದ್ರೆ ಈಗ ಬಹಳಷ್ಟು ಜನರಲ್ಲಿ ಬಹಳಷ್ಟು ಕುಟುಂಬದವರು ತಮ್ಮ ಮನೆಯಲ್ಲಿರ್ತಕ್ಕಂತಹ ಹಿರಿಯರ ಪಿಂಚಣಿಯನ್ನ ಇನ್ನೂ ಕೂಡ ಪಡಿತಾ ಇದ್ದಾರೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಒಂದು ಮಹತ್ವದ ಹೆಜ್ಜೆ ಇಟ್ಟು ಬಹಳಷ್ಟು ಫಲಾನುಭವಿಗಳನ್ನ ಪಿಂಚಣಿಯಿಂದ ತೆಗೆದುಹಾಕಲಾಗಿದೆ. ಮೊದಲೇ ಆರ್ಥಿಕ ಪರಿಸ್ಥಿತಿ ನೋಡಿದರೆ ನಿಮ್ಗೆ ಗೊತ್ತಿರ್ತಕ್ಕಂತಹ ವಿಷಯ, ಅದು ಮತ್ತಷ್ಟು ಹದಗೆಡಿಸಬಾರ್ದು. ಅದಕ್ಕೋಸ್ಕರ ನೀವು ಪಿಂಚಣಿಯನ್ನ ಸರಿಯಾದ ವ್ಯಕ್ತಿಗೆ ಫಲಾನುಭವಿಗಳಿಗೆ ಜಮಾ ಆಗ್ಬೇಕಂತ ಹೇಳ್ಬಿಟ್ಟು ಯಾರೇ ಎಲಿಜಿಬಲ್ ಇಲ್ಲ ನೋಡಿ ಅವರನ್ನ ಈ ಒಂದು ಪಿಂಚಣಿ ಯೋಜನೆಯಿಂದ ತೆಗೆದುಹಾಕುವಂತಹ ಕೆಲಸ ಮಾಡಿದ್ದಾರೆ. ಒಂದು ವೇಳೆ ನಿಮಗೆ ಬ್ಯಾಂಕಿನವರೆಗೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲಪ್ಪ ಅಂದ್ರೆ ನಿಮ್ಮ ಮನೆಯವರನ್ನ ಕಳಿಸ್ಕೊಡಿ. ಲೈವ್ ವಿಡಿಯೋ ಅಂದ್ರೆ ನೀವು ಒಂದು ವಿಡಿಯೋ ಕಾಲ್ ಮುಖಾಂತರ ನೀವು ಬದುಕಿದಿರಿ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡಿಕೊಡಿ ಆ ಬ್ಯಾಂಕ್ನವರಿಗೆ. ತದನಂತರ ನಿಮಗೆ ಪಿಂಚಣಿ ಜಮಾ ಮಾಡಲಿಕ್ಕೆ ಅವರು ಟ್ರೈ ಮಾಡ್ತಾರೆ, ಆದಷ್ಟು ಪ್ರಯತ್ನವನ್ನ ಮಾಡ್ತಾರೆ, ಜಮಾ ಮಾಡಿ ಕೊಡ್ತಾರೆ. ಸೊ ನೋಡಿ, ಇದ್ರ ಬಗ್ಗೆ ಎಷ್ಟು ಅಪ್ಡೇಟ್ ಇತ್ತು. 2 ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಒಂದು ಬ್ಯಾಂಕ್ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ದೆ ಆದರೆ ನಿಮಗೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.